ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಇದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೋ ಜೋನ್ಸ್ ಅಲ್ಲಿ ನೋಡಬಹುದು ಆರ್ನೂರ ಎಪ್ಪತ್ತು ಪಾಯಿಂಟ್ಸ್ ಅಥವಾ one point five five percent down fall ನೋಡ್ಲಿಕ್ಕೆ ಸಿಕ್ಕಿದೆ. ನಾವು ರಾತ್ರಿ ವಿಡಿಯೋದಲ್ಲೂ ಕೂಡ ನೋಡಿದ್ವಿ, ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಇತ್ತು. ಆನಂತರ ಒಂದಷ್ಟು ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು ಅಪ್ ಟು ಇಲ್ಲಿವರೆಗೂ ರಿಕವರ್ ಆಯ್ತು. ಆನಂತರ ಕೊನೆಯಲ್ಲಿ ಮತ್ತೆ ಡೌನ್ ಫಾಲ್ ಬಂದು ಓವರ್ ಆಲ್ ಆರ್ನೂರ ಎಪ್ಪತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಾಸ್ಡಾಕ್ ಕೂಡ ನೋಡಬಹುದು, ಇಲ್ಲಿ ಒಂದಷ್ಟು ಚೆನ್ನಾಗಿ ರಿಕವರ್ ಆಗಿದೆ ನೋಡಬಹುದು. ತುಂಬಾನೇ ಡೌನ್ ಅಲ್ಲಿ ಇತ್ತು ನಾವು ನೋಡಿದಾಗ, ಆನಂತರ ಒಳ್ಳೆ ರಿಕವರ್ ಆಗಿ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಅರವತ್ತೈದು ಪಾಯಿಂಟ್ಸ್ ಅಥವಾ zero point three five percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಾಸ್ಡಾಕ್. ಇನ್ನು ನಿನ್ನೆಯ F I S D S activities ನೋಡಿದ್ರೆ ಎಫ್ ಐ ಎಸ್ ನಿನ್ನೆ ನೋಡಬಹುದು ಮೂರ್ ಸಾವಿರದ ನಾನ್ನೂರ ಐದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಎಸ್ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಕಂಟಿನ್ಯೂ ಆಗಿದೆ ಎಫ್ ಐ ಎಸ್ ಕಡೆಗಿಂದ ನೆಟ್ ಸೆಲ್ಲಿಂಗ್. ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ ಕೋಫೋರ್ಜ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ನಿನ್ನೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಫೈನಲಿ ಔಟ್ಕಮ್ ಬಂದಿದೆ. ಕಂಪನಿ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಅಂದ್ರೆ ಒಂದು ಶೇರು ಐದು ಶೇರ್ ಆಗುತ್ತೆ. ಇದಕ್ಕಿನ್ನೂ ಸಮಯ ತಗೊಳುತ್ತೆ, ಇಮಿಡಿಯೇಟ್ಲಿ ಆಗೋದಿಲ್ಲ. ಯಾಕಂದ್ರೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಆನಂತರ ಕಂಪನಿ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡುತ್ತೆ, ಆಮೇಲೆ ಆಗುತ್ತೆ. ಇನ್ನು ಒಂದ್ ತಿಂಗಳು ಆಗ್ಬೋದು, ಒಂದೂವರೆ ತಿಂಗಳು ಕೂಡ ಆಗಬಹುದು. ಒಟ್ಟಿನಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಕೋಫೋರ್ಜ್. ಒಂದು ಶೇರು ಐದು ಶೇರ್ಗಳಾಗುತ್ತೆ. ಈ ನ್ಯೂಸ್ನ ಜೊತೆಗೆ ಕಂಪನಿ ಇನ್ನೊಂದು ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ. ಸಬರೆ ಗ್ರೂಪ್ ಜೊತೆ ಒಂದು ಪಾಯಿಂಟ್ ಐದು ಆರು ಬಿಲಿಯನ್ ಡಾಲರ್ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಗೆ ಸಹಿ ಹಾಕಿದೆ. ಹದಿಮೂರು ವರ್ಷಗಳ ಕಾಂಟ್ರಾಕ್ಟ್ ಇದು. ಈ ಒಂದು ನ್ಯೂಸ್ನ ಕಾರಣಕ್ಕೂ ಕೂಡ ಸುದ್ದಿಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ಎರಡು ನ್ಯೂಸ್ ಸ್ಟಾಕ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅಂತ. ಎರಡು ಕೂಡ ಒಳ್ಳೆ ನ್ಯೂಸ್ಗಳೇ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಅದಾನಿ ವಿಲ್ಮಾರ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Adani Wilmar to acquire G D Foods in phased deal, start with eighty percent stake. So G D Foods ಅನ್ನ ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ಅನೌನ್ಸ್ ಮಾಡಿದೆ. ಫೇಸ್ಡ್ ಮ್ಯಾನರ್ ಅಲ್ಲಿ ಅಕ್ವೈರ್ ಮಾಡುತ್ತೆ. ಈಗ ಏಯ್ಟಿ ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಳ್ತಾರೆ, ಆನಂತರ ಉಳಿದ ಸ್ಟೇಕ್ ಅನ್ನು ಕೂಡ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಈ ಒಂದು ಅಕ್ವಿಸೇಷನ್ ನ ಕಾರಣಕ್ಕಾಗಿ ಅದಾನಿ ವಿಲ್ಮಾರ್ ಕೂಡ ಸುದ್ದಿಯಲ್ಲಿರುತ್ತೆ. ಇವತ್ತು ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಓ ಎನ್ ಜಿ ಸಿ ಸುದ್ದಿಯಲ್ಲಿರುತ್ತೆ. ಓ ಎನ್ ಜಿ ಸಿ ಜೊತೆಗೆ P T C India Limited Energy ಅಲ್ಲ, P T C India Limited ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, O N G C Green fully acquires P T C Energy for rupees nine twenty five crore. P T C ಎನರ್ಜಿಯ sorry P T C ಇಂಡಿಯಾದ ಒಂದು ಸಬ್ಸಿಡಿಯರಿ ಇದು ಪಿ ಟಿ ಸಿ ಎನರ್ಜಿ. ಇದನ್ನ ಒಂಬೈನೂರ ಇಪ್ಪತ್ತೈದು ಕೋಟಿಯನ್ನ ಕೊಟ್ಟು O N G C Green ಅಕ್ವೈರ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಒಂದು ನ್ಯೂಸ್ನ ಕಾರಣಕ್ಕಾಗಿ ಒ ಎನ್ ಜಿ ಸಿ ಹಾಗೂ ಪಿ ಟಿ ಸಿ ಇಂಡಿಯಾ ಎರಡು ಕೂಡ ಸುದ್ದಿಯಲ್ಲಿರುತ್ತೆ. ಎರಡು ಸ್ಟಾಕ್ಗಳನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಕೂಡ ಸುದ್ದಿಯಲ್ಲಿರುತ್ತೆ. ಎಸ್ಪೆಷಲಿ ಕಂಪನಿಗೆ ಸಂಬಂಧಪಟ್ಟಂತೆ ಪಿ ಎಲ್ ಐಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Ola Electric misses battery production deadline despite P L I A C C scheme support. Battery production ಮಾಡುವಂತ ಅನೌನ್ಸ್ಮೆಂಟ್ ಏನ್ ಮಾಡಿತ್ತು ತಮಿಳುನಾಡಲ್ಲಿ, ಅದನ್ನ ಮಿಸ್ ಮಾಡಿದೆ ಡೆಡ್ ಲೈನ್ ಅನ್ನ. ಅಂದ್ರೆ P L I scheme apply ಮಾಡಿದ್ಮೇಲೆ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಫುಲ್ಫಿಲ್ ಮಾಡುವಂತದ್ದು. ಸೊ ಅದನ್ನ ಫುಲ್ಫಿಲ್ ಮಾಡಕ್ ಆಗಿಲ್ಲ ಕಂಪನಿಗೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ, ಆಕ್ಚುಲಿ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಓಲಾ ಎಲೆಕ್ಟ್ರಿಕ್ ಗೆ ಇದು. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸುದ್ದಿಗೆ ಅಂತ. ಈಗಾಗಲೇ ಡೌನ್ ಟ್ರೆಂಡ್ ಅಲ್ಲೇ ಇದೆ ಸ್ಟಾಕ್. ಇಂಥ ಸಂದರ್ಭದಲ್ಲಿ ಈ ರೀತಿ ನ್ಯೂಸ್ಗಳು ಬರೋದು ಕೂಡ ಇನ್ನು ಡೌನ್ಗೆ ಹೋಗ್ಲಿಕ್ಕೆ ಕಾರಣ ಆಗ್ಬೋದು. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ G E Vernova T and D India ಕೂಡ ಸುದ್ದಿಯಲ್ಲಿರುತ್ತೆ. ರಾತ್ರಿ ವಿಡಿಯೋದಲ್ಲೂ ಕೂಡ ಈಗಾಗಲೇ ಕವರ್ ಮಾಡಿದ್ದೆ, ನೋಡ್ಬೋದು. ಐನೂರು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಪವರ್ ಗ್ರಿಡ್ ಇಂದ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಜಿ ಇ ವರ್ನೋವಾ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಅಂಬುಜಾ ಸಿಮೆಂಟ್ಸ್ ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ಕೂಡ ನೋಡಿದ್ವಿ. ಸಿ ಸಿ I approval ಅನ್ನು ಕೊಟ್ಟಿದೆ ಓರಿಯೆಂಟ್ ಸಿಮೆಂಟ್ ಅನ್ನು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಅಂಬುಜಾ ಸಿಮೆಂಟ್ಸ್ ಗೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಆಕ್ಚುಲಿ ಇದು ಈ ಹಿಂದೆನೆ ಅನೌನ್ಸ್ ಮಾಡಿದಂತದ್ದು ಅಕ್ವಿಸಿಷನ್, ಇವತ್ತಿನ ಹೊಸದಾಗಿ ಮಾಡಿರುವಂತದ್ದಲ್ಲ. ಬಟ್ ಈಗ ಸಿ ಸಿ I approval ಅನ್ನು ಕೊಟ್ಟಿದೆ. ನೋಡೋಣ, ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ ಸ್ಟಾಕ್ ಅನ್ನ. ನಂತರ ಆರ್ ವಿ ಎನ್ ಎಲ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, ಇಲ್ಲಿ ನ್ಯೂಸ್ ಅಲ್ಲಿ ಕಾಣ್ತಾ ಇಲ್ಲ. ಹಿಮಾಚಲ್ ಪ್ರದೇಶ್ ಗವರ್ನಮೆಂಟ್ ಇಂದ ಏಳ್ನೂರ ಇಪ್ಪತ್ತೊಂಬತ್ತು ಕೋಟಿ ಎಲ್ ಓ ಎ ಸಿಕ್ಕಿದೆ, ಲೆಟರ್ ಆಫ್ ಅವಾರ್ಡ್ ಅಂದ್ರೆ ಆರ್ಡರ್ ಸಿಗುತ್ತೆ ಅದಕ್ಕೆ ಏಳ್ನೂರ ಇಪ್ಪತ್ತೊಂಬತ್ತು ಕೋಟಿ ಇರುವಂತದ್ದು. ಈ ಒಂದು ಎಲ್ ಓ ಎ ಕಾರಣಕ್ಕೆ ಆರ್ ವಿ ಎನ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಪವರ್ ಗ್ರಿಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ಇದ್ರ ಬಗ್ಗೆ ನ್ಯೂಸ್ ಅನ್ನು ಕೂಡ ನಾವು ನೋಡಿದ್ವಿ. ಕಂಪನಿ ಇಂಟರ್ಸ್ಟೇಟ್ ಟ್ರಾನ್ಸ್ಮಿಷನ್ ಪ್ರಾಜೆಕ್ಟ್ ಅನ್ನ ಪಡ್ಕೊಂಡಿದೆ. ನೀವು ಇಲ್ಲಿ ನೋಡಬಹುದು, Power Grid wins bids for three interstate transmission projects under BOOT model. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಕೂಡ ಪವರ್ ಗ್ರಿಡ್ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಅಕ್ವಿಸಿಷನ್ ಗಳ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಗ್ರಾಸಿಮ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಕಂಪನಿ ಹಿಂದೆ ಬಿರ್ಲಾ ಓಪಸ್ ಪೇಂಟ್ಸ್ ಅನ್ನ ಲಾಂಚ್ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿಯ ಮಹಾರಾಷ್ಟ್ರದ ಮಹದ್ ಪ್ಲಾಂಟ್ ಅಲ್ಲಿ ಕಮರ್ಷಿಯಲ್ ಆಪರೇಷನ್ಸ್ ಅನ್ನ ಶುರು ಮಾಡಿದೆ. ಸಾವಿರದ ತೊಂಬತ್ತೈದು ಮಿಲಿಯನ್ ಲೀಟರ್ಸ್ ಕೆಪಾಸಿಟಿ ಇರುವಂತಹ ಪ್ಲಾಂಟ್ ಅನ್ನ ಕಂಪನಿ ಕಮರ್ಷಿಯಲೈಸ್ ಮಾಡಿದೆ ನಿನ್ನೆಯಿಂದ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಗ್ರಾಸಿಮ್ ಇಂಡಸ್ಟ್ರೀಸ್ ಕೂಡ ಸುದ್ದಿಲಿರುತ್ತೆ. ಓವರ್ ಆಲ್ ಪೇಂಟ್ ಸೆಕ್ಟರ್ ನ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಏಷ್ಯನ್ ಪೇಂಟ್ಸ್ ಆಗ್ಬೋದು, ಬರ್ಜರ್ ಪೇಂಟ್ಸ್ ಆಗ್ಬೋದು, ಇವುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಸ್ಪೆಷಲಿ ಗ್ರಾಸಿಮ್ ಇಂಡಸ್ಟ್ರೀಸ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕಾಗತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನಂತರ ಸ್ಟಾರ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಅಸ್ಸಾಂ ಗವರ್ನಮೆಂಟ್ ಕಂಡಕ್ಟ್ ಮಾಡಿದಂತಹ ಈ ಆಕ್ಷನ್ ಅಲ್ಲಿ ಸಕ್ಸಸ್ಫುಲ್ ಬಿಡ್ಡರ್ ಆಗಿ ಹೊರಬಂದಿದೆ ಲೈಮ್ ಸ್ಟೋನ್ ಬ್ಲಾಕ್ ಪಾರ್ಟ್ ಎಗೆ ಸಂಬಂಧಪಟ್ಟಂತೆ ಅಸ್ಸಾಂ ಅಲ್ಲಿ. ಈ ಒಂದು ಬಿಡ್ಡಿಂಗ್ ಪ್ರೊಸೀಜರ್ ನ ಕಾರಣಕ್ಕೆ ಸ್ಟಾರ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಬರ್ಬೋದು ಅಂತ. ನಂತರ ಡಿಮಾರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಹೊಸ ಸ್ಟೋರ್ ಅನ್ನ ಓಪನ್ ಮಾಡಿದೆ. ತೆಲಂಗಾಣದ ಸೂರ್ಯಪೇಟಲ್ಲಿ ಹೊಸ ಸ್ಟೋರ್ ಅನ್ನು ಓಪನ್ ಮಾಡಿದೆ. ಈ ಹೊಸ ಸ್ಟೋರ್ ಓಪನ್ ನ ಮೂಲಕ ಸ್ಟೋರ್ ನಂಬರ್ ಮುನ್ನೂರ ತೊಂಬತ್ತೆರಡನ್ನ ತಲುಪಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಡಿಮಾರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ರಿಯಾಕ್ಷನ್ ಬರುತ್ತೆ ಅಂತಲ್ಲ, ಬಟ್ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗೊತ್ತಿರಬೇಕಾಗುತ್ತೆ. ಕಂಪನಿಯ ಸ್ಟೋರ್ಸ್ ಕಂಟಿನ್ಯೂಸ್ ಆಗಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಮುನ್ನೂರ ತೊಂಬತ್ತೆರಡನೇ ಸ್ಟೋರ್ ತೆಲಂಗಾಣದಲ್ಲಿ ಸ್ಥಾಪನೆ ಮಾಡಿದೆ ಕಂಪನಿ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಏನಾದರೂ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಎ ಬಿ ಬಿ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, A B B invest in A I startup Uptime A I to boost industrial asset performance. A I startup ಅಲ್ಲಿ ಇನ್ವೆಸ್ಟ್ ಮಾಡುವಂತಹ ನಿರ್ಧಾರವನ್ನ ತಗೊಂಡಿದೆ, ಇನ್ವೆಸ್ಟ್ ಮಾಡಿದೆ ಕೂಡ. ಇಂಡಸ್ಟ್ರಿಯಲ್ ಅಸೆಟ್ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡಲಿಕ್ಕೆ ಈ ಒಂದು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೀವಿ ಅನ್ನುವಂತ ಮಾಹಿತಿಯನ್ನು ಕೂಡ ಕಂಪನಿ ಕೊಟ್ಟಿದೆ. ಈ ಕಾರಣದಿಂದ ಎ ಬಿ ಬಿ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ಎ ಐ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಎ ಬಿ ಬಿ ಇಂಡಿಯಾದಲ್ಲಿ ಇವತ್ತು ಅಂತ. ನಂತರ ಫೋರ್ಸ್ ಮೋಟಾರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ, ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. Forty five percent domestic sales improve ಆಗಿದೆ. ಬಟ್ ಇಂಟರ್ನ್ಯಾಷನಲ್ ಸೇಲ್ಸ್ ಅಂದ್ರೆ ಎಕ್ಸ್ಪೋರ್ಟ್ಸ್ ಡಿಕ್ಲೈನ್ ಆಗಿದೆ around sixteen percent. But domestic level ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ಡೊಮೆಸ್ಟಿಕ್ ಲೆವೆಲ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ನಲವತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ಅಪ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. But exports sixteen percent decline ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಈ ರೀತಿಯ ನಂಬರ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಈ ಹಿಂದೆ ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಅಕ್ವಿಸಿಷನ್ ಗೆ ಸಂಬಂಧಪಟ್ಟಂತೆ ಕೆ ಎಸ್ ಕೆ ಮಹಾನದಿ ಪವರ್ ಅನ್ನ. ಈಗ ಇದಕ್ಕೆ ಸಂಬಂಧಪಟ್ಟಂತೆ N C L T approval ಅನ್ನ ಕೊಟ್ಟಿದೆ. ಈ ಅಪ್ರೂವಲ್ ನ ಕಾರಣಕ್ಕಾಗಿ ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು as of now twenty one points ಅಥವಾ zero point one percent down fall ನೋಡ್ಲಿಕ್ಕೆ ಕಾಣ್ತಾ ಇದೆ. ಅಂದ್ರೆ ಫ್ಲಾಟಿಶ್ ಇದೆ ಪರ್ಫಾರ್ಮೆನ್ಸ್. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಇದೆ, ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ದಾವೆ ಏಷ್ಯನ್ ಮಾರ್ಕೆಟ್ಸ್. ಅಂದ್ರೆ ಇದೇ ರೀತಿ ಒಂಬತ್ತು ಕಾಲವರೆಗೂ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಬಹುಶಃ ಫ್ಲಾಟ್ ಆಗಿ ನಮ್ಮ ಮಾರ್ಕೆಟ್ ಓಪನ್ ಆಗ್ಬೋದು. ನಮಗೆ ಇಂಪಾರ್ಟೆಂಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಜೊತೆಗೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಬಟ್ ಒಳ್ಳೆ ಸುದ್ದಿ ಏನಪ್ಪಾ ಅಂತಂದ್ರೆ ಫ್ಯೂಚರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ ನೋಡಬಹುದು. ಫ್ಯೂಚರ್ಸ್ ಅಪ್ ಆಗಿದೆ, ಹಾಗಾಗಿನೇ ಏಷ್ಯನ್ ಮಾರ್ಕೆಟ್ಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇರೋದು. ಇಲ್ಲಾಂದ್ರೆ ಬಹುಶಃ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಬಟ್ ಆಸ್ ಆಫ್ now ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕಡೆ ನೋಡೋದಾದ್ರೆ as of now flat indication ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಇವತ್ತು ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.